ಮಾವರ, ಚಾ ತಗೋರಿ.
ಇದೇನ್ವಾ, ನಾ ಕೇಳಲಾರ್ದ ಇವತ್ತು ಚಾ ಕೊಡಕತ್ತಿ? ಹ್ಞೂ.
ಹಾಂ, ಅದು ಯಾಕೆ ತಲೆ ಬಾ ಹೊಡಾತಿತ್ರಿ ಮಾವರ, ಚಾ ಮಾಡ್ಕೊಂಡೆ. ನೀವು ಇಲ್ಲಿ ಕುಂತಿದ್ ನೋಡಿದ್ನಲ್ಲ, ಅದಕ್ಕೆ ಮತ್ತೊಂದು ಅರ್ಧ ವಾಟೆ ನೀರು ಜಾಸ್ತಿ ಹಾಕಿ ಹಾಲು ಹಾಕಿ ನಿಮ್ಗೊಂದು ಕಪ್ ಸೇರೆ ಮಾಡಿಬಿಟ್ಟೆ. ನೀವು ನನ್ನ ಜೊತೆಗೆ ಕುಡಿದ್ರಾತಂತೇಳಿ. ಮಾವರ, ಮಸ್ತ್ ಮಾಡಿ ಕುಡ್ದು ನೋಡ್ರಿ.
ಹ್ಞೂ, ಹೌದ್ವಾ, ಚಾ ಮಸ್ತಾಗಿತ್ತು ಬಿಡು.
ಹ್ಞೂ ರೀ ಮಾವರ. ಮಾವರ, ಅಂದಂಗೆ ನಿಮ್ಮ ಅಂತೇಳಿ ಒಂದು ವಿಚಾರ ಹೇಳ್ಬೇಕಿತ್ತು.
ಅದ ಅನ್ಕೊಂಡೆ, ಕಾರಣ ಇಲ್ದ ಚಾ ಮಾಡ್ಕೊಂಡ್ ಬರಂಗಿಲ್ಲ ಅಂತೇಳಿ. ಅಂದಂಗ ನಿಮ್ಮ ಮತ್ತೆ ಎಲ್ಲಿಗಳವ?
ಅತ್ತಿಯರು ಜಳಕ ಮಾಡಕ್ ಹೋಗ್ಯಾರ್ರಿ. ನೀರು ಕಾದಿದ್ವ, ಅತ್ತಿಯರ್ ಹಂಗ ಜಳಕ ಮಾಡ್ತೀರ ಅಂದೆ. ಅವರು ಹ್ಞೂ ಅಂದ್ರೆ ವಸ್ತ್ರ ಕೊಟ್ಟೆ, ಜಳಕಕ್ಕೆ ಹೋದ್ರಿ. ಬಂದು ಇನ್ನೂ ಲಿಂಗ ಪೂಜೆ ಅದು ಮಾಡ್ಕೋಬೇಕಲ್ರಿ. ಎಲ್ಲ ಮುಗಿದ್ವು ಹೊರಗೆ ಬರಕ್ಕೆ ಇನ್ನೂ ಒಂದಿಟ್ಟು ಹೊತ್ತಾಕತ್ರಿ.
ಹ್ಞೂ, ಆಗ್ಲಿ. ನಿನ್ ಗಂಡ?
ಮಾವರ, ಅವ್ರು ಹೊಲಕ್ಕೆ ಹೋಗ್ಯಾರ್ರಿ. ಇವತ್ತೇನ ಬಾಳಿಕಾಯಿ ಇಳಸಾಕತ್ತಾರಂತ ಬಾಳಿಗೊನಿ, ಅದಕ್ಕೆ ಹೋಗ್ಬೇಕ್ರ ಹೊಲ ಕಡೆ ಹೋಗ್ಬರ್ಬೇಕು, ಅರ್ಜೆಂಟ್ ಐತಿ ಅಂತ ಅನ್ನತ್ತಿದ್ರು.
ಹೌದಾ? ಯಾಕಡೆ ಹೊಲ ಹೋಗಿ, ಯಾಕಡೆ ಹೊಲಕ್ಕೆ ಹೋಗ್ಯಾನ?
ಅವ್ರು ಇವತ್ತು ಈ ಕಡೆ ಹೊಲಕ್ಕಂದ್ರೆ ಈ ಕಡೆ ಮನೆ ಹಿಂದಿಂದ ಹೊಲ ಐತಲ್ರಿ ಅತ್ತಿರಿ, ಈ ಮಾವರ, ಈ ಕಡೆ ರೀ. ಅದ ಸಣ್ಣ ಹೊಲ ಐತಲ್ರಿ, 1 ಎಕರೆ, ಅಲ್ಲಿ ಹೋಗ್ಯಾರ್ರಿ.
ಹೌದನಾ? ಹ್ಞೂ, ಆಗ್ಲಿ ಬಾ. ಈ ಕಡೆ ಬಾಳಿ ತೋಟಕ್ಕೆ ನಾನು ಹೋಗೇ ಇಲ್ಲ. ಅದ 3 ಎಕರೆದಾಗ ಐತಲ್ಲ ಅದು ಏನಾಗ್ಯಾವ ಏನು ಅಲ್ಲಿನೂ. ಇವನ್ನ ನೋಡ್ಕೊಂತಾನಂತೇಳಿ ನಾನು ಬರೀ ತೆಂಗಿನ ತೋಟ, ನೀಲಗಿರಿ ಅವು ಇವು ಇವು ನೋಡ್ಕೊಂತ ಇದ್ಬಿಟ್ಟೆ. ಕೇಳ್ತೇನೆ ಬಂದಂದ್ರ.
ಹಾಂ ಮಾವರ, ಬಾಳಿ ಗಿಡದೇನ್ರಿ ಮಾವರ, ಶ್ರಾವಣ ಬಂತಲ್ಲ ಈಗ, ಇನ್ನು ಬಾಳಿಕಾಯಿಗೆ ಭಾರಿ ಡಿಮ್ಯಾಂಡ್ ಬಿಡ್ರಿ. ಯಾಕಂದ್ರೆ ಉಡಿ ತುಂಬ್ತಾರಲ್ಲ ಎಲ್ಲ, ಬಾಳಿಕಾಯಿಗೆ ಭಾರಿ ಡಿಮ್ಯಾಂಡ್ ಇನ್ನು. ಇದು ಉಡಿ ತುಂಬೋರೆಲ್ಲರೂ ಬರೀ 2 ಡಜನ್, 3 3 ಡಜನ್, 4 4 ಡಜನ್ ಅಂತ ಬಾಳೆಹಣ್ಣು ಒಯ್ತಾರ. ಹಾಗಾಗಿ ಎಲ್ಲದಕ್ಕೂ ಒಂದೊಂದು ಸೀಸನ್ ನೋಡ್ರಿ ಈಗ.
ಹ್ಞೂ, ಅದು ಕರೆ ಅನ್ನ ಸೀಸನ್ ಅವ ಈಗ. ಈಗ ಪೂರ ಶ್ರಾವಣದಾಗ ಹೂವು, ಕಾಯಿ, ಹಣ್ಣು ಇವಕ್ಕೆಲ್ಲ ಭಾರಿ ಡಿಮ್ಯಾಂಡ್, ಎಲಿ ಅಡಿಕೆ ಇವಕ್ಕೆಲ್ಲ. ಹ್ಞೂ, ಒಬ್ಬ ಮತ್ತು ಅವರು ಪಾಪ ದುಡ್ಕೊಂಡು ಉದ್ಧಾರ ಆಗ್ಬೇಕಲ್ವಾ? ಬೇರೆ ಎಲ್ಲ ಬೇರೆ ಅರ್ಬಿ ಅಂತಾವಿಂಥವಕ್ಕೆ ದುಡಿಮಿದ್ರೆ ಹಂಗೆ? ಹಾಂ.
ಅಯ್ಯೋ ಮಾವರ, ಶ್ರಾವಣ ಬಂದ್ರೇನ್ರಿ ಅರ್ಬಿ ಅಂಗಡಿಗೆ ವ್ಯಾಪಾರ, ಹಣ್ಣು ಹೂವು ಕಾಯಿ ಬಾಳೆಹಣ್ಣು ವ್ಯಾಪಾರ. ಆಮ್ಯಾಗ ದೇವ್ರ ದೇವಸ್ಥಾನಗಳಂತೂ ಪೂರ ಗಿಜಿ ಗಿಜಿ ಅಂತಿರ್ತಾವು, ಪೂಜಾರಿಗೂ ಆರತಿ ತಟ್ಟಿಗೆ ರೊಕ್ಕ ಬೀಳ್ತಿರ್ತಾವು, ಹುಂಡಿ ತುಂಬತೈತಿ. ಅಯ್ಯೋ, ಶ್ರಾವಣ ತಿಂಗಳು ಬಂತಂದ್ರೆ ಎಲ್ಲರಿಗೂ ದುಡಿಮೆ. ದೇವ್ರು ಇದೊಂದು ಹೆಂಗೆ ಮಾಡ್ತಾನೆ ನೋಡ್ರಿ. ಅದು ಬಿಡ್ರಿ ಮಾವರ, ನಾನು ನಿಮ್ಮ ಹತ್ರ ಬೇರೆ ಮಾತಾಡ್ಬೇಕು.
ಹ್ಞೂ, ಹೇಳವ, ಏನು ಸಮಾಚಾರ? ಹ್ಞೂ.
ಮಾವರ, ಅದು ನಮ್ಮ ತಂಗಿನ ನಿಮ್ಮ ಮೂರನೇ ಮಗ್ಗ ಕೊಟ್ಟು ಮದ್ವೆ ಮಾಡೋಣ ಅಂತ ಮಾಡಿದ್ದೆ ಮೈದ್ನಾಗ. ಅವನು ಒಲ್ಲೆ ಅಂತ ಅಂದ್ಬಿಟ್ಟ. ಯಾಕೆ ಒಲ್ಲೆ ಅಂದ ಅಂತ ಗೊತ್ತೇನ್ರಿ ಮಾವರ?
ಅವನಿಗೆ ಮನ್ಯಾಂದ ಬೇಡ, ಇಷ್ಟ ಇಲ್ಲ, ಹೊರಗಿಂದ ನೋಡೋಣ ಅಂತನವ ಅಷ್ಟೆ, ಮತ್ತೇನಿಲ್ಲ. ಅಷ್ಟು ಬಿಟ್ಟರೆ ಮತ್ತೇನೈತವ ಅದಕ್ಕೆ ಕಾರಣ? ಹ್ಞೂ, ನಿಮ್ಮ ತಂಗಿ ನೋಡಕ್ಕೆ ಚಂದದಾಳ, ಓದ್ಯಾಳ, ಎಲ್ಲ ವಿದ್ಯಾವಂತದಾಳ. ಹಾಂ, ಅದು ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲ. ಹ್ಞೂ.
ಇಲ್ರಿ ಮಾವರ, ನೀವು ತಪ್ಪು ತಿಳ್ಕೊಂಡಿರಿ. ಕಾರಣ ಬ್ಯಾರೆನೇ ಐತ್ರಿ ಮಾವರ. ಅದು ಹೇಳಿದ್ರೆ ನಿಮ್ಗೆ ಸಿಟ್ಟು ಬರ್ತೈತೆ ಏನಪ್ಪ. ಅದು ಮಾವರ, ಮೈದ್ನ ರಾಮಗ ಲವ್ ಮಾಡಕತ್ತನ್ರಿ.
ಏನ ಪ್ರೀತಿನ? ಈಗಿನ ಹುಡುಗರು ಏನ್ ಮಾಡಕತ್ತವ, ಹೇಳಿದ್ರು ಬಿಡ್ತಾವ. ಹೋಗ್ಲಿ ನೋಡೋಣ, ಅಲ್ಲೇ ಯಾವ್ದಾರ ಆಫೀಸ್ನಾಗ ಗೀಫೀಸ್ನಾಗ ಲವ್ ಮಾಡ್ಯಾನ ಏನ. ಆಯ್ತು ಬಿಡು, ಹೋಗ್ಲಿ, ಆಕಿನ ಕೊಟ್ಟು ಮದುವೆ ಮಾಡಿದ್ರ ಮತ್ತೇನು ಮಾಡೋದು? ಏ ಕೇಳ್ತೇನೆ ನಾನು, ಬರ್ಲಿ ಅವನು.
ಇಲ್ರಿ ಮಾವ್ರ, ಇಲ್ಲ, ಅದು ಅವನ ಆಫೀಸ್ನ ಲವ್ ಮಾಡತ್ತಿಲ್ಲ. ಅದು ವಂದನ ವಂದನ ಗೊತ್ತಲ್ಲ ನಿಮಗೆ, ಅಕ್ಕಿನ ಲವ್ ಮಾಡತ್ತನ.
ಏನ ಒಂದ ನನ್ನ ನಿನಗೆ ಯಾರವ ಹೇಳಿದ್ದು? ಆ
ಅದು ಮಾವರ, ಅವನ ಮಾತಾಡೋದನ್ನ ನಾನೇ ಕೇಳಿಸ್ಕೊಂಡಿನಿ. ಅವನು ಅತ್ತಿಯರ ಮುಂದೆ ಅನ್ನತ್ತಿದ್ದ, ಅವ ನಾ ಹಿಂಗೆ ಪ್ರೀತಿ ಮಾಡತ್ತೀನಿ, ಆಕಿನೇ ಮದುವೆ ಮಾಡ್ಕೋತೀನಿ ಅಂತೇಳಿ. ಅದನ್ನ ನಾನೇ ಸ್ವತಃ ಕೇಳಿಸ್ಕೊಂಡಿನಿ ಮಾವ್ರ.
ಏನ ಪ್ರೀತಿ ಮಾಡಕತ್ತಾನಂತ? ಬ್ಯಾರೆ ಯಾರು ಸಿಕ್ಕಿಲ್ಲ ನಿಮ್ಗ? ಆ ಏನಂದ್ಲ ನಿಮ್ಮತ್ತೆ ಅದಕ್ಕ? ತಿಳಿಸಿ ಬುದ್ಧಿ ಹೇಳಿಲ್ಲ ಇಲ್ಲ?
ಈ ಬುದ್ಧಿ ಏನಕ್ಕೆ ಬೇಡಪ್ಪ, ಇದೆಲ್ಲ ಸರಿ ಹೋಗಲ್ಲ, ನಮ್ಮಂತೆ ಅನ್ಕೋ ಅವ್ರ ಮಂತೆ ಅನ್ಕೋ ಆಗ ಬರಲ್ಲ, ನೀ ಇಂಥದ್ದೆಲ್ಲ ಯೋಚನೆ ಮಾಡಬೇಡ ಅಂತ ಅತ್ತಿಯರ್ ಬೈದ್ರು. ಆದ್ರೆ ಅವನೇನು ಕೇಳೋ ರೀತಿ ಒಳಗೆ ಇದ್ದಿದ್ದಿಲ್ರಿ ಮಾವರ. ಅವನು ಫಿಕ್ಸ್ ಆಗ್ಬಿಟ್ಟಂತ ತಲ್ಯಾಗ, ಆಕಿನೇ ಮದುವೆ ಮಾಡ್ಕೋಬೇಕಂತೇಳಿ. ಹ್ಞೂ ರೀ ಮಾವರ, ನಿಮ್ಮ ಅಪ್ಪಗೆ ಸೇರೋದಿಲ್ಲಪ್ಪ ಅಂತ ಅತ್ತಿಯರ್ ಜಗ್ಗಿ ಹೇಳಿದ್ರು. ಆದ್ರೆ ಅವನು ಇಲ್ಲವ, ನಾನು ಆಕಿನ ಭಾಳ ಇಷ್ಟಪಟ್ಟಿನಿ, ಆಕಿನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದ. ಅಷ್ಟೇ ಕೇಳಿಸ್ಕೊಂಡೆ. ನನಗೇನು ಬೇಜಾರಂದ್ರೆ, ನಮ್ಮ ತಂಗಿ ನೀ ಮನೆ ಸೊಸಿ ಮಾಡ್ಕೊಲಿಲ್ಲ ಅಂತಲ್ಲ, ನೀವು ಅಷ್ಟೊಂದು ಸಿಟ್ಟಿಟ್ಕೊಂಡಿರಿ, ನಿಮಗೆ ಮೊದಲೇ ಇಷ್ಟ ಇಲ್ಲ ಅಂಥದ್ರಾಗ ಆ ಮನೆ ಹುಡುಗಿ ಈ ಮನೆಗೆ ಬಂದ್ರೆ ಸುಮ್ಮನೆ ಇರ್ತಾಳ? ನಮ್ಮ ಅಪ್ಪ ನಮ್ಮ ಅವ್ವ ಕೊಟ್ಟು ಇವ್ರು ಜಗಳ ಮಾಡ್ತಿದ್ರು ಅಂತ ಇಲ್ಲಿ ಕೇವಲವಾಗಿ ನೋಡಕ್ ನಿಂದ್ರಂಗಿಲ್ಲ. ಆಮೇಲೆ ನೀವು ಬೇಕಂತ ಮಾಡಿರಿ ಅಂತ ಅವ್ರು ಅನ್ಕೊಂಡ್ರೆ ಏನು ಮಾಡೋದು?
ತಾಯಿ ಅಂತ ಮಗಳು ನೂಲ್ ಅಂತ ಸೀರೆ ಅಂತಾರಲ್ಲ, ಅದೇನ್ ಸುಳ್ಳಲ್ಲ ಅದು. ತಾಯಿನೇ ಕೊಂದು ಮಾನ ಮರ್ಯಾದೆ ತೆಗೆದು ಮನಿ ಬಿಟ್ಟು ಹೋದ್ಲ. ಈಕಿನೂ ಆಕಿನೇ ಲವ್ ಅಂತೇಳಿ ನನ್ನ ಮಗನ್ ಬುಟ್ಟಿಗೆ ಹಾಕೊಂಡಾಳ. ನಾಳೆ ಈ ಮನಿಗೆ ಬಂದ್ರೆ ಚಂದ ಜೀವನ ಮಾಡ್ತಾವ ಇವು. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಆಕಿ ಮಾತ್ರ ಈ ಮನಿ ಸೊಸಿಯಾಗಿ ಬರಬಾರ್ದು. ಮಾಡ್ತೀನಿ. ಶಾಂತ ಶಾಂತ ಶಾಂತ,
ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗೆ ಚೀರಾಡಕತ್ತಾರ ಇವ್ರು? ಏನಾತಂತ ನೋಡ್ಬೇಕು. ಬಂದೆ ಬಂದೆ, ಲಿಂಗ್ ಪೂಜೆ ಮಾಡ್ಕೊಳತ್ತೀನಿ, ಬಂದೆ, ಮಂಗಳಾರತಿ ಮಾಡಿ ಬರ್ತೇನೆ.
ನಿನ್ ಮಂಗಳಾರತಿ ಆಮೇಲೆ ಮಾಡು, ಮೊದ್ಲು ಹೊರಗ್ ಬಾ.
ಏನ್ರಿ, ಯಾಕೆ ಅಷ್ಟೊಂದು ಗಾಬರಿ ಒದ್ರಾಕತ್ತೀರಿ? ಏನ್ ಮಾಡಿದ್ಲಕ್ಕೆ? ಏನಮ್ಮ, ಏನಾರ ಏನಾತ್ವ, ಏನಾರ ಅಂದಿ?
ಆಕಿ ಏನು ಅಂದಿಲ್ಲ, ಅಂದವೆಲ್ಲ ನಿನ್ ಮಗ. ಏನ್ ನಿನ್ ಮಗನ ಹಕ್ಕಿಕತ್ತ? ಆ ನಿನ್ ಮಗ ಏನ್ ಸಣ್ಣವ? ಅವ್ನ್ ಗೊತ್ತಿಲ್ಲ ಈ ಮನಿ ಒಳಗೆ ಏನ್ ನಡ್ದೈತಿ, ಏನ್ ಆಗ್ತಾ ಐತಿ, ಏನ್ ಮಾಡ್ಬೇಕು ಅಂತೇಳಿ. ಈ ಮನಿ ಮತ್ತ ಆ ಮನಿ ಎರಡೂ ನಡುಕಿರುವಂತ ದ್ವೇಷ ಅವ್ನ್ ಗೊತ್ತೈತಿ. ಗೊತ್ತಿದ್ದು ಏನದು ಪ್ರೀತಿ ಪ್ರೇಮ?
ಏನಮ್ಮ ಹೇಳೋಣ? ಹಾ ಅಂದ. ಆದ್ರೆ ನಾನು ಅವ್ನಿಗೆ ಹೇಳಿದೆ ರೀ, ತಿಳಿಸಿ ಹಂಗಲ್ಲಪ್ಪ, ಹಿಂಗೆಲ್ಲ ಇಷ್ಟ ಇಷ್ಟ ಪಡಾಕ ಬೇಡ, ಇವೆಲ್ಲ ನಡೆಯಲಿ ಮನ್ಯಾಗ, ನೀ ಬೇರೆ ಯಾವ್ದಾರ ಹುಡುಗಿನ ಇಷ್ಟಪಟ್ಟಿದ್ರೆ ಆಕಿತ್ತು, ಈಕಿ ಬೇಡ ಅಂತ ಹೇಳಿದೆ. ಹ್ಞೂ ಅಂತ ಸುಮ್ಮನೆ ಅದ ರೀ. ಗೊತ್ತಿಲ್ಲ ಅವನಿಗೆ ಪಾಪ, ಅದು ಅತ್ತಿ ಮಗಳಂತೇಳಿ ಇಷ್ಟಪಟ್ಬಿಟ್ಟಾನ.
ನೋಡು, ಗೊತ್ತಿಲ್ದಂಗ ಆತನ್ನಕವ ಸಣ್ಣ ಹುಡುಗಲ್ಲ. ಏನ ಈಗ ಸುಮ್ಮನೆ ನನ್ಗೆ ಸಿಟ್ಟು ತರಿಸ್ಬೇಡ ಅಂತ ಹೇಳ್ಬಿಡ ಅವಂಗ. ಅವ ನಾ ತೋರ್ಸಿದ ಹುಡುಗಿನ ಮದ್ವೆ ಮಾಡ್ಕೋಬೇಕು, ಇಲ್ಲ ಬೇರೆ ಯಾವ್ದಾರ ಹುಡುಗಿನ ಮದ್ವೆ ಮಾಡ್ಕೊಲಿ. ಬೀದ್ಯಾಗ ಹೋಗಕ್ಕಿನ ಮದ್ವೆ ಮಾಡಿದ್ರು ಅಡ್ಡಿ ಇಲ್ಲ, ಈ ಹುಡುಗಿ ಬೇಕಾಗಿಲ್ಲ.
ಮವರ, ಬೀದ್ಯಾಗ ಹೋಗಕ್ಕೆ ಯಾಕ? ಪಾಪ ನಮ್ಮ ತಂಗಿ ಎಷ್ಟು ಇಷ್ಟಪಟ್ಟಾಳ. ಈ ಮನೆ ಸಂಪ್ರದಾಯ ಗೊತ್ತು, ನಿಮ್ಮ ಬಗ್ಗೆ ಗೊತ್ತು, ಅತ್ತಿಯರ ಬಗ್ಗೆ ಗೊತ್ತು. ಈ ಮನೆಗೆ ಸೊಸೆಯಾಗಿ ಬಂದ್ರೆ ನಾನು ಹೆಂಗೆ ನಿಮ್ಮ ಜೊತೆಗೆ ಅದೇನ ಹಂಗಾಕಿನೂ ಈ ಮನೆ ಮರ್ಯಾದೆಗೆ ದಕ್ಕಿ ತರಲಾರ್ದಂಗೆ ಚಂದಾಗಿ ನೋಡ್ಕೋತಾಳ, ಭಾಳ ಪ್ರೀತಿಯಿಂದ ನೋಡ್ಕೋತಾಳ್ರಿ ಮಾವರ. ಪಾಪ ಆಕೆ ಎಷ್ಟು ಆಸೆ ಇಟ್ಕೊಂಡಾಳ. ಯಾವತ್ತು ಮಾವರ, ನಾವು ಇಷ್ಟಪಡೋರ್ಕಿಂತ ನಮ್ಮನ್ನ ಯಾರು ಇಷ್ಟಪಡ್ತಾರೋ ಅವ್ರ ಜೊತೆಗೆ ನಾವಿದ್ರೆ ಜೀವನ ಭಾಳ ಚಂದ ಇರ್ತೈತಿ.
ಕೇಳಿಸ್ತಾನೆ? ಒಂದು ಆ ಹುಡುಗಿನ ನೋಡ್ಕೊಂಬರೋನು, ಯಾಕಂದ್ರೆ ನಾವು ಆ ಹುಡುಗಿನ ಮದ್ವೆಯಾಗ ನೋಡಿದ್ದು, ಅದು ಇಕ್ಕಿ ಮದ್ವೆಯಾಗ. ವಾಪಸ್ ಆ ಹುಡುಗಿನ ನಾವು ನೋಡಿಲ್ಲ, ಪಾಪ ಆ ಹುಡುಗಿನೂ ಇಲ್ಲಿ ಬಂದಿಲ್ಲ. ಈಗ ಹೋಗಿ ನೋಡ್ಕೊಂಡ್ ಬರೋಣ, ಚಂದ ಇದ್ರು ಇರ್ಬೋದು, ಹೆಂಗದಳ ನೋಡೋಣ. ಆ ಹುಡುಗಿನ ಚಲೋ ಇದ್ರೆ ಆ ಹುಡುಗಿನ ತಂದು ಮದ್ವೆ ಮಾಡಕ್ ಬರ್ತೈತಿ. ಇಲ್ಲ ಅರ್ಜೆಂಟಿಗೆ ಯಾವ ಹುಡುಗಿನೂ ಸಿಗ್ಲಿಲ್ಲ ಅಂದ್ರೆ ಅವ್ನು ಕಾಯ ಕೇಳ. ಆ ಹುಡುಗಿನ ಮದ್ವೆ ಮಾಡ್ಕೊಳ್ಳೋ ಯೋಚನೆ ಮಾತ್ರ ಮಾಡಬಾರ್ದವ ಅಷ್ಟೇ.
ಅಯ್ಯೋ ದೇವ್ರೇ, ಅಪ್ಪ ಹಂಗ ಮಗ ಹಿಂಗ, ಏನು ಮಾಡಲ್ಲ ಅನ್ನೋದ. ಅತ್ತಿಯರ, ನಿಮ್ಗೆ ಚಾ ಕೊಡ್ಲೆ? ನಂಗೇನ್ ಬೇಡ ಚಾ. ಅಷ್ಟೇನು ಅವಸರ ಇತ್ತು ನಿಂಗೆ ಮಾವನಂತೆಲ್ಲ ಓಡಿ ಚಡ ಹೇಳುವಂತದ್ದು? ಆ ಹಳೆ ಅಮ್ಮ, ನಾನು ನನ್ನ ಮಗ ಮಾತಾಡಿದ್ದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಾವನ ಇದ್ರಿಗೆ ಬಂದು ಹಿಂಗೆ ಹೇಳಿ ಅಲ್ಲ, ಗೊತ್ತಾಗಲ್ಲ ಅಷ್ಟು ನಿಂಗೆ ನಿಮ್ಮ ಮಾವ ಹೆಂಗದಾನ ಏನು ಎತ್ತ, ಅವ್ರು ಸಿಡು ತಡೆಯಂಗಿಲ್ಲ ಅಂತೇಳಿ. ಈಗ ತಂದಿ ಮಗುಗೂ ಜಗಳ ಬಿತ್ತಂದ್ರೆ ಹೇಳ, ಅದೇ ನಿಂಗೆ ಚಲೋ ಅನಿಸ್ತತನ ನೋಡ್ಕೊಂಡಿರಕಂಗಾರ? ಇಲ್ರಿ, ಅವರೇ ಕೇಳಿದ್ದು ನಿಮ್ಮ ತಂಗಿ ಏನು ಮಾಡತ್ತಾಳ ಅಂತೇಳಿ. ಅದಕ್ಕೆ ಹಿಂಗಿಂಗ ಹಿಂಗಿಂಗೆ ಇಷ್ಟಪಟ್ಟಿದ್ಲು, ಮತ್ತು ಬೇಡ ಅಂದ್ರಲ್ಲ, ಮತ್ತು ಅವನು ಬೇರೆ ಹುಡುಗಿನ ಇಷ್ಟಪಟ್ಟನಲ್ಲ, ಅದಕ್ಕೆ ನಾನಾರ ಏನು ಮಾಡಲಿ ಅಂದೆ. ಯಾವ ಹುಡುಗಿ ಅಂದರು ಹಿಂಗೆ ಅಂದೆ ಅಷ್ಟೇ. ನಿನ್ನ ಈ ನಾಟಕದ ಮಾತೆಲ್ಲ ನನ್ನಂತೆಲ್ಲ ಹೇಳ್ಬೇಡ. ಅವ್ರಾಗ ಏನು ಕೇಳಲ್ಲ, ನೀನಾಗೆ ಹೇಳಿರ್ತಿ. ಈಗ ಆತ ಹೇಳಿ ಇಲ್ಲ ನೋಡಣ, ನನ್ನ ಮಗ ಬರ್ಲಿ ಮಾತಾಡ್ತೀನಿ. ನಿಮ್ಮ ತಂಗಿನ ಏನು ಮದುವೆ ಮಾಡ್ಕೋತಾನಂತ ಭಾಳ ತಲೆಗೆ ಇಟ್ಕೊಳಕ್ ಹೋಗ್ಬೇಡ.
ನನಗೆ ಯಾಕ ಭಾಳ ಹೆದರಿಕೆ ಬರ್ತೈತಿ ಕರೀನ, ನನಗೆ ಬೇಡ ಅನ್ನಿಸ್ತೈತಿ ಇದೆಲ್ಲ. ನೋಡು, ನಾ ಹೇಳೋದು ಕೇಳು, ಮನ್ಯಾಗ ಒಪ್ಸೋಣ, ಆದಷ್ಟು ಪ್ರಯತ್ನ ಪಡೋಣ, ಸ್ವಲ್ಪ ಕಾದು ನೋಡೋಣ. ಯಾಕೋ ಮದ್ವೆ ಮಾಡ್ಕೊಳ್ಳೋದು ಬೇಡ ಅನ್ನಿಸ್ತೈತಿ ನಂಗೆ.
ಅಲ್ಲ ಮಾವ, ಅವ್ರು ನಮ್ಮ ಮದ್ವೆ ಮಾಡ್ಕೊಳಕ್ ಬಿಡ್ತಾರಂತ ಮಾಡಿಯಾ? ಮಾವನ 100% ಹೇಳ್ತೀನಿ, ಮದ್ವೆ ಮಾಡ್ಕೊಳಕ್ ಬಿಡಲ್ಲ. ಅದಕ್ಕೆ ಮಾವ ಹೇಳೋದು, ನಾವಿಬ್ರು ಮದ್ವೆ ಮಾಡ್ಕೊಂಡೆ ಮನೆಗೆ ಹೋಗೋಣ. ಇಲ್ಲೇ ಒಂದು ಅರ್ಶಿನ ತಾಳಿ ನಾನು ಕುತ್ತಿಗೆ ಕಟ್ಟಿದ್ರು ಸಾಕು, ನೀನು ಮನೆಗೆ ಬರ್ತೀನಿ ನಾನು ನಿನ್ನ ಜೊತೆಗೆ.
ಅರ್ಶಿನ ತಾಳಿ ಕಟ್ಟೋದು ಬಂಗಾರ ತಾಳಿ ಕಟ್ಟೋದು ಪ್ರಶ್ನೆ ಅಲ್ಲ, ಸ್ವಲ್ಪ ಅರ್ಥ ಮಾಡ್ಕೊ. ಬೇಡ ಅನ್ನಿಸ್ತೈತಿ ನನಗೆ ಯಾಕೋ, ನನಗೆ ಯಾಕೋ ಬೇಡ ಅನ್ನಿಸ್ತೈತಿ ನೋಡು. ಮನ್ಯಾಗ ನಮ್ಮ ಅಪ್ಪಗೆ ಗೊತ್ತಾದ್ರೆ ಈ ವಿಷಯ, ನಮ್ಮ ಅಪ್ಪ ಅಂತೂ ನನ್ನ ಸುಮ್ ಬಿಡಂಗಿಲ್ಲ. ಯಾಕೋ ನನಗೆ ಭಾಳ ಹೆದರಿಕೆ ಬರ್ತೈತಿ.
ಅಯ್ಯೋ, ನಮ್ಮಪ್ಪೇನ್ ಮತ್ತೆ ಮೆರವಣಿಗೆ ಮಾಡ್ತಾನಂತ ಮಾಡಿಯಾ? ಹಳೆಯ ಅಂತ ಕುದುರೆ ಗಾಡಿ ಮೇಲೆ ಕರ್ಕೊಂಡು ಹೋಗ್ತಾನಂತ ಮಾಡಿಯಾ? ನಮ್ಮಪ್ಪನು ನನ್ನ ಬಂದೂಕ್ ತೊಗೊಂಡು ಶೂಟ್ ಮಾಡಿದ್ರು ಮಾಡಿದ್ರೆ ಹೇಳಕ್ಕಾಗಲ್ಲ. ಅವನಿಗೆ ಅಷ್ಟು ಸಿಟ್ಟು, ಅದ್ರಾಗ ಲೈಸೆನ್ಸ್ ಬೇರೆ ಐತಿ. ಏನ ನೋಡಿಲ್ಲ, ನಾ ಹೇಳೋದು ಕೇಳೋದ್ರಪ್ಪ ಥೋ ಅಪ್ಪ ಅಂತೀನಿ ನೋಡು ರೀ. ಮದ್ವೆ ಮಾಡ್ಕೊಳ್ಳೋಣ ಮಾವ, ಇವ್ರು ನಮ್ಮನ್ನು ಕೂಡಕ್ ಬಿಡಲ್ಲ.
ಹಂಗಂತೇಳಿ ಈಗ ಮದ್ವೆ ಮಾಡ್ಕೊಂಡು ಹೋದ್ರೆ ನಮ್ಮ ಅವ್ವನ ಮನ್ಸಿಗೆ ಎಷ್ಟು ನೋವು ಆಕೈತೆ ಅರ್ಥ ಮಾಡ್ಕೊಂಡು. ನಂಗೆ ನಮ್ಮ ಅವ್ಗೆ ಬೇಜಾರು ಮಾಡಕ್ಕೆ ಇಷ್ಟ ಇಲ್ಲ. ಆಕೆ ಮಗನ ಮದ್ವೆ ಮಾಡಕ್ಕೆ ಭಾಳ ಕನ್ಸಿಟ್ಕೊಂಡಾಳ, ಏನೋ ನನ್ಗೆ ಯಾಕೋ ಮನಸ್ಸೇ ಒಪ್ತಾ ಇಲ್ಲ.
ಯಾಕೆ? ಹುಡುಗಿಯಾಗಿ ನಾನೇ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳತ್ತೀನಿ, ನಿನಗೆ ಮಾತ್ರ ಮನ್ಸು ಒಪ್ಪೋಲ್ತಲ್ಲ. ಇಲ್ಲಿ ಮಠ ಬಂದೇವಿ, ದೇವಸ್ಥಾನದಾಗ ನಿಂತೇವಿ, ಮಾಡ್ಕೊಳಕ್ ಏನ್ ಮಾವ? ಸ್ವಲ್ಪ ನಿಮ್ಮ ಮನೆಗೂ ಬೈತಾರ, ನಮ್ಮ ಮನೆಗೂ ಬೈತಾರ, ಒಳಗೆ ಕರ್ಕೊಳ್ಳಲ್ಲ ಅಂತಾರ, ಜಗಳ ಮಾಡ್ತಾರ, ಆಮೇಲೆ ಎಲ್ಲ ಸರಿ ಹೋಗ್ತೈತೆ ಮಾವ.
ತಡಿ ತಡಿ ತಡಿ, ನಮ್ಮವ್ವ ಫೋನ್ ಮಾಡತ್ತಾಳ.
ಹ್ಞೂ, ಮಾತಾಡು.
ಹಲೋ.
ಹಲೋ ಅಪ್ಪ, ಎಲ್ಲದಿಯಪ್ಪ?
ಅವ್ವ, ನಾನಿಲ್ಲಿ ಹೊರಗದನವ.
ಹೊರಗಂದ್ರ ಎಲ್ಲದಿ ಹೇಳ.
ಅವ್ವ, ಅದು ದೇವಸ್ಥಾನಕ್ಕೆ ಬಂದಿದ್ದೆ.
ದೇವಸ್ಥಾನಕ್ಕ? ಯಾಕ? ಅದು ಯಾಕಾರ ಆಗೋಲ್ತಕ? ನೀ ದೌಡ್ ನಿಂತ ನಿಂದ್ರಕಿಲ್ಲ ಹೊರ ಮನೆಗೆ ಬಾ ಈಗ. ಯಾಕಂದ್ರ ನಿಮ್ಮ ಅಪ್ಪಗ ನೀ ಪ್ರೀತಿ ಮಾಡತ್ತಿದ್ ವಿಚಾರ ಗೊತ್ತಾಗ್ಬಿಟ್ಟೈತಿ. ಗೊತ್ತಾಗಿ ಜಗಳ ಮಾಡಕತ್ತಾನ ಮನ್ಯಾಗೆಲ್ಲ. ಅದಕ್ಕೆ ಬಂದ್ಬಿಡಪ್ಪ.
ಹಾಂ, ಅದು ಯಾರು ಹೇಳಿದ್ರವ್ವ? ನೀ ಹೇಳಿದ್ಯಾ?
ನಾನಲ್ಲಪ್ಪ, ನಿಮ್ಮ ಅತ್ತಿಗೆಮ್ಮ ಹೇಳಿದ್ದ ಈರಮ್ಮ. ಅದಕ್ಕೆ ಈಗ ಸುಮ್ಮನೆ ಅದು ಯಾರು ಯಾಕೆ ಹೇಳಿ, ಈಗ ಜಗಳ ನಿಮ್ಮ ಅಪ್ಪಗಂತೂ ಸಿಟ್ಟು ಭಾಳ ಬಂದೈತಿ. ಅದಕ್ಕೆ ಬಾರಪ್ಪ ಮನೆಗೆ ಬಾ. ಎಲ್ಲದಿ ಅಲ್ಲಿ ನಿಂತ ನಿಂದ್ರಕಿಲ್ಲ ಬಾ. ಅತ್ತಿ, ಇದೇನ್ಲ ಹುಡುಗಿದನಿ ಕೇಳಾಕತೈತಿ ಅಂದ್ರೆ ನಿನ್ ಜೊತೆಗೆ ವಂದನಾದಾಳನ? ಹಾ ಹಾ, ನೀ ಮಾತಾಡೋದು ನಂಗೆ ಕೇಳಾತೈತಿ. ಹೌದು, ನಾನು ಮಾಮನ ಜೊತೆಗೆ ಅದೀನಿ. ಇಬ್ರು ಕೂಡಿ ಗುಡಿಗೆ ಯಾಕೆ ಹೋಗಿರಿ?
ಅವ್ವ, ಅದು ನಾನು ಅದು ಹಂಗೆ ಬಂದಿದ್ವವ್ವ.
ಸುಳ್ಳ ಕೇಳ್ತಿ ಮಾಮ? ಅತ್ತಿ, ನಾವಿಬ್ರು ಮದ್ವೆ ಮಾಡ್ಕೊಳಕಂತೇಳಿ ಬಂದೇವಿ ಇಲ್ಲಿ. ಅಯ್ಯೋ ದೇವ್ರೇ, ನಿಮ್ ಪಾಲಿಗೆ ನಾವೇನ್ ಸತ್ತು ಹೋಗ್ಯಾವಲ್ಲ? ಇಲ್ಲೋಡ, ಇಂಥವೆಲ್ಲ ಮಾಡ್ಬೇಡ ಅಪ್ಪ. ಮೊದ್ಲ ನಿಮ್ಮ ಅಪ್ಪಗೆ ಸಿಟ್ಟು ಜಗ್ಗ ಬಂದತಿ, ನೆತ್ತಿಗೆ ಏರೈತಿ. ಈ ಟೈಮ್ನೇ ನೀ ಇಂಥದ್ ಮಾಡಿದ್ರೆ ನಿಜವಾಗ್ಲೂ ನೋಡು, ನಿಮ್ಮ ಅಪ್ಪನ ಕೂಡ ಸಂಬಂಧನ ಕಳ್ಕೊತಿ. ನನ್ ಮಾತ್ ಕೇಳಪ್ಪ, ಸೀದಾ ಮನಿಗ್ ಬಾ. ಯಾ ಮದ್ವಿ ಮುಂಜಿ ಮಾಡ್ಕೋಬೇಡ, ನಾವದೇ ಅದಕ್ಕಂತ ದೊಡ್ಡೋರು. ಏನ ನೀ ಮಾತಾಡ್ಬೇಡಪ್ಪ, ಸುಮ್ಮನೆ ಬಾ ಮನಿಗೆ. ಅತ್ತಿ, ಮನಿಗೆ ಬಂದ್ರೆ ನೀವು ಯಾರು ನಮ್ಮನ್ನ ಮಂದಾಗಕ್ ಬಿಡಲ್ಲ, ಮದ್ವಿ ಮಾಡ್ಕೊಳಕ್ಕೂ ಬಿಡಲ್ಲ. ನೀವೆಲ್ಲರೂ ಸೇರಿ ನಮ್ಮನ್ನ ದೂರ ಮಾಡ್ತೀರಿ. ಅದಕ್ಕೆ ನಾವು ಮದ್ವಿ ಮಾಡ್ಕೊಂಡೇ ಬರ್ತೀವಿ. ಅಯ್ಯೋ ದೇವ್ರೆ, ಈ ಹುಡುಗಿಗೆ ಏನಾಗೈತಪ್ಪ? ಅತ್ತೆ, ಆಕಿ ಮಾತು ಕೇಳ್ಬೇಡ, ಸೀದಾ ಮನಿಗೆ ಬಾಪ್ಯ ನೀನ್. ನಾ ಹೇಳೋದ್ ಕೇಳು. ಮದ್ವಿಗಿದ್ವಿ ಅಂತ ತಲೆ ಕೆಡಿಸ್ಕೋಬೇಡ ಮಗನ. ಏನ?
ಹಾಂ ಅವ್ವ, ನೀ ಬೇಜಾರು ಮಾಡ್ಕೊಬೇಡ, ನಾ ಬರ್ತೀನಿ ಮನೆಗೆ. ಆಕಿ ಹಂಗೆ ಅಂತಾಳ, ನಾ ಬರ್ತೀನಿ ಬರ್ತೀನಿ, ಈಗ ಬರ್ತೀನಿ. ಮದುವೆ ಮಾಡ್ಕೊಳ್ಳಲ್ಲ, ಹಂಗೆ ಬರ್ತೀನಿ.
ಮವ, ಮದ್ವಿ ಮಾಡ್ಕೊಳಲ್ಲ, ಹಂಗೆ ಹೋಕ್ಕಿ? ಇಷ್ಟು ಓಪನ್ ಆಗಿ ನಾನೇ ಕೇಳ್ತಾ ಇದೀನಿ, ನಿಂಗೆ ಇನ್ನೂ ನನ್ನ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಲ್ಲ? ನಿಂಗೆ ಮಾತ್ರ ಕುಟುಂಬ ಸಂಸಾರ ಎಲ್ಲ, ನಂಗೆ ಯಾರು ಇಲ್ಲಲ್ಲ? ನೀನು ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಇಷ್ಟು ನಾನಾಗೆ ಕೇಳಿದ್ರು ನೀ ಮದುವೆ ಮಾಡ್ಕೊಳಕ್ ತಿರಸ್ಕರಿಸ್ತಿದ್ದೆ ಮಾವ? ನಿಜ ಹೇಳು. ಇಲ್ಲ, ನಿಂಗೆ ಯಾವ ಪ್ರೀತಿನೂ ಇಲ್ಲ. ನಾನಾಗೆ ಕೇಳ್ತಾ ಇದ್ರು ಬೇಡ ಅಂತ ಇದೆಯಲ್ಲ. ಆಯ್ತು, ಮನೆಗೆ ಹೋಗಲ್ಲೇ, ಮನೆಗೆ ಹೋಗು. ಅವ್ರು ಮಾತ್ರ ನಮ್ಮಿಬ್ಬರನ್ನು ಮಂದಾಗಕ್ ಬಿಡಲ್ಲ, ಮದ್ವೆ ಮಾಡ್ಕೊಳಕ್ಕೂ ಬಿಡಲ್ಲ. ಅವಾಗ ನಿಂಗೆ ಗೊತ್ತಾಕೈತಿ. ಏನು ಅದು ಏನು ಮಾಡ್ಬೇಕಂತ ಅದೆಯೋ ಮಾಡು. ನಾನು ನಿನ್ಗೆ ಯಾವುದಕ್ಕೂ ಬಲವಂತ ಮಾಡಂಗಿಲ್ಲ. ನಡಿ, ಮನೆಗೆ ಹೋಗಂತ ನಡಿ. ನನ್ನ ಪಾಡಿಗೆ ನಾನು ಹೋಗ್ತೀನಿ, ನಿನ್ನ ಪಾಡಿಗೆ ನೀವು ಹೋಗು. ಏನು?
ವಂದನ, ವಂದನ, ಒಂದು ನಿಮಿಷ ತಡಿ. ನನಗೆ ಈ ಟೈಮ್ನಾಗ ನಮ್ಮ ಅವ್ವನ ಮುಖ್ಯ. ಮನೆಗೆ ಹೋಗ್ತೀನಿ, ನೋಡೋಣ ಅಲ್ಲಿ ಏನಾಗ್ತೈತೆ ಅಂತ.